ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಬ್ಬಕ್ಕೆ ಏನು ಮಾಡಿದ್ರು ಚಕ್ಲಿ ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ. ಅದಕ್ಕೆ ಮಸ್ತ್ ಟೇಸ್ಟಿಯಾದ ಕ್ರಿಸ್ಪಿಯಾದ ಬಾಯೊಳಗಿಟ್ರೆ ಕರಗುವಂಥ ಚಕ್ಲಿ ಮಾಡೋಣಂತ್ರಿ. ಮೂರು ಗ್ಲಾಸು ಅಕ್ಕಿ ಹಿಟ್ಟು, ಒಂದು ಗ್ಲಾಸು ಪುಟಾಣಿ ಹಿಟ್ಟು, ಮೂರು ಗ್ಲಾಸು ಅಕ್ಕಿ ಹಿಟ್ಟು, ಒಂದು ಗ್ಲಾಸು ಫುಲ್ ಒಂದು ಗ್ಲಾಸು ಪುಟಾಣಿ ಹಿಟ್ಟು ಮತ್ತು ಒಂದು ಗ್ಲಾಸಿಗೆ ಸ್ವಲ್ಪ ಕಡಿಮೆ ಜೋಳದ ಹಿಟ್ಟು, ಮೂರು ಥರದ ಹಿಟ್ಟು ತೊಗೊಂಡೇನ್ರಿ. ಅದಕ್ಕೆ ಒಂದು ಎರಡು ಮೂರು ಸ್ಪೂನ್ನಷ್ಟು ಎಣ್ಣೆ ಬಿಸಿ, ಫುಲ್ ಭಾಳ ಬಿಸಿ ಮಾಡಿ ಹಾಕ್ತೀನಿ ರೀ. ಯಾಕಂದ್ರೆ ಚಕ್ಲಿನೇ ಆಗ್ತಾವ್ರಿ, ಅಷ್ಟು ಟೇಸ್ಟ್ ಆಗ್ತಾವ. ಇದಕ್ಕೇನದ ನಾ ಬಿಸಿನೀರು ಹಾಕೋತೀನಿ ರೀ. ಅದನ್ನು ಒಂದು ಗ್ಲಾಸ್ನಷ್ಟು ಅಷ್ಟ ನೋಡ್ರಿ. ಅದಕ್ಕೇನದ ಬಿಸಿನೀರು ಕಾಯೋ ತನಕ ಒಂದು ಎರಡು ಮುಷ್ಟಿಯಷ್ಟು ಎಳ್ಳು ಹಾಕ್ತೀನಿ. ನೀವು ಮೂರು ಮುಷ್ಟಿಯಷ್ಟು ಹಾಕಿದ್ರು ಚಲೋನೇ, ಅಷ್ಟು ಟೇಸ್ಟ್ ಆಗ್ತಾವ. ಮತ್ತು ಎಳ್ಳು ಅಂತೂ ಈ ಕ್ಲೈಮೇಟಿಗೆ ಹೇಳಿ ಮಾಡಿಸಿದ್ದು, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗೇನದ ನಾನು ಹೆಸರು ಹೆಸರು ಅಂದ್ರೆ ಬಿಸಿ ಬಿಸಿ ನೀರು ಕುದಿಬೇಕ್ರಿ, ಅದು ಅದನ್ನು ಹಾಕ್ಕೋತೀನಿ. ಮತ್ತು ಹಾಕ್ಕೊಂಡು ಮಿಕ್ಸ್ ಮಾಡಿ ಎರಡು ಪಾರ್ಟ್ ಮಾಡ್ತೀನಿ ರೀ. ಒಂದು ಸ್ವಲ್ಪ ಒಂದ್ರೊಳಗೆ ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು ಇಡ್ತೀನಿ, ಇನ್ನೊಂದ್ರೊಳಗೆ ಸ್ವಲ್ಪ ಕಡಿಮೆ. ಸಣ್ಣ ಬುಟ್ಟಿ ಒಳಗಿದ್ದದ್ದು ಅರಿಶಿಣದ್ದು, ಇನ್ನು ದೊಡ್ಡ ಬುಟ್ಟಿ ಒಳಗಿದ್ದದ್ದು ಖಾರ ಪುಡಿ ಹಾಕಿ ಮಾಡ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ಹೆಸರು ಎರಡಕ್ಕೂ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿಬಿಡೋದು ಅಷ್ಟ ನೋಡ್ರಿ. ಈಗ ಅರ್ಶಿಣ ಪುಡಿ ಮತ್ತು ಇದಕ್ಕೆ ಖಾರ ಏನು ಹಾಕ್ಕೊಂಡಿರಿ ಅಂತಂತೀರಿ. ಇದಕ್ಕೇನದ ಮೆಣಸು ಮತ್ತು ಜೀರಿಗೆ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಹಾಕ್ತೀನಿ. ಖರೆ ಎರಡೂ ಚಕ್ಲಿನೇ ಆಗ್ಯಾವ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ಅಷ್ಟು ಟೇಸ್ಟ್ ಆಗ್ಯಾವ ನೋಡ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಫೇಲ ಆಗಂಗಿಲ್ರಿ, ಅಷ್ಟು ರುಚಿ ಆಗ್ತಾವ, ಭಾಳ ಕ್ರಿಸ್ಪಿ ರೀ, ಅಷ್ಟು ಟೇಸ್ಟಿ ರೀ. ಏನು ಹಾಕಿವಿ ಇದ್ರೊಳಗೆ ಅನ್ನಂಗೆ ಆಗಿರ್ತಾವ. ನೀವು ನೋಡ್ರಿ ಮಾಡಿ. ನಾನೀಗ ಟೈಮ್ ಎಷ್ಟಾಗ್ಯದಂತೀರೇನ್ರಿ, ರಾತ್ರಿ ಹತ್ತೂವರೆ ಆಗ್ಯದ್ರಿ. ಶನಿವಾರ ನಿನ್ನೆ ರಾತ್ರಿ ಹತ್ತೂವರೆಗೆ ಮಾಡ್ಲಿಕತ್ತೀನಿ. ಎಷ್ಟೇ ಲೇಟ್ ಆದರೂ ಇದಿಷ್ಟು ಮುಗಿಸೇ ಮಲ್ಕೊಂಡ್ರಾಯ್ತು ಅಂತ ತಿಳ್ಕೊಂಡು, ಯಾಕಂದ್ರೆ ಮರುದಿವ್ಸ ಸಂಡೇ ಇರ್ತದ, ಸ್ವಲ್ಪ ಲೇಟಾಗಿ ಎದ್ರು ನಡೀತದಲ್ರಿ. ಹಾಗಾಗಿ ಶನಿವಾರ ರಾತ್ರಿನೇ ಮಾಡ್ಲಿಕತ್ತೀನಿ. ಸ್ವಲ್ಪ ನಾನು ಮೊದ್ಲು ಫಸ್ಟ್ ಫಸ್ಟಿಗೆ ಅರಿಶಿಣದ್ದು ಮಾಡ್ಲಿಕತ್ತೀನಿ ರೀ. ಅರಿಶಿನ ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ, ಉಪ್ಪು, ಅರಿಶಿನ ಮತ್ತು ಜೀರಿಗೆ, ಮೆಣಸು ಇದನ್ನು ಪೌಡ್ರ್ ಮಾಡಿ ಹಾಕೀನ್ರಿ. ಈಗ ಚೆಂದಾಗಿ ಕಲಿಸಿಟ್ಕೋತೀನಿ. ಎರಡನ್ನೂ ಕಲಿಸಿಟ್ಕೊಂಡು ಫಸ್ಟ್ ಫಸ್ಟಿಗೆ ನೋಡ್ರಿ ಅರಿಶಿಣದ್ದೇ ಮಾಡೋಣ. ಯಾಕಂದ್ರೆ ಕರಿ ಹೊತ್ನ್ಯಾಗ ಅದು ಅರಿಶಿನ ಬಿಟ್ಬಿಡ್ತದ. ಈಗ ನಾವು ಕೆಂಪನ್ನು ಫಸ್ಟ್ ಕರದ್ವಿ ಅಂದ್ರೆ ಖಾರ ಪುಡಿಯು ಅದು ಅರಿಶಿಣದ್ದು ಸತೇಕ ಕೆಂಪೇ ಆಗ್ಬಿಡ್ತಾವ. ಹೆಂಗಿದ್ರು ಅರಿಶಿಣದ್ದು ಒಂಚೂರು ರೆಡ್ಡಿಶ್ ಬರತ್ತಾವ್ರಿ, ಎಲ್ಲೋ ಫುಲ್ ಎಲ್ಲೋ ಆಗಂಗಿಲ್ರಿ. ಫುಲ್ ಎಲ್ಲೋ ಆಗ್ಬೇಕನ್ನೋದಿತ್ರಿ ನನ್ನ ಮನಸ್ಸೊಳಗೆ, ಅಷ್ಟು ಚಂದ ಆಗ್ತಾವಂತೇಳಿ. ಅದಕ್ಕೆ ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಕರಿತೀನಿ. ಮತ್ತು ಇನ್ನೂ ಒಂದು ಸಣ್ಣ ಕಿವಿ ಮಾತು, ಈಗ ಕರೆದದ್ದು ಎಣ್ಣೆ ಉಳಿತದ. ಉಳಿದ ತಕ್ಷಣ ನಮಗೆ ನಿಮಗೆ ಚೆಲ್ಲಿಕ್ಕೆ ಮನಸ್ಸು ಬರಂಗಿಲ್ರಿ. ಯಾಕಂದ್ರೆ ಎಲ್ಲ ತುಟ್ಟಿ ಸಾಮಾನ ಏನಪ್ಪಾ ಚೆಲ್ಲುವುದು ಅಂತ ತಿಳ್ಕೊಂಡು ನಾವೇನು ಮಾಡ್ತೀವಿ, ಅಡುಗೆಗೆಲ್ಲ ಯೂಸ್ ಮಾಡ್ತೀವಿ. ಹಂಗೆ ಮಾಡ್ಲಿಕ್ಕೆ ಹೋಗೋದು ಬ್ಯಾಡ್ರಿ. ಇದು ಉಳ್ದದ್ದು ಎಣ್ಣೆ ಒಂಚೂರು ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಚೆಲ್ಲಿ ಬಿಡ್ರಿ. ಯಾಕಂದ್ರೆ ಅದರಿಂದ ದೊಡ್ಡ ದೊಡ್ಡ ರೋಗಾನೇ ಬರ್ತದ ಖರೆ. ಅದು ಎರಡು ದುಡ್ಡು ಉಳಿಸೋದ್ರೊಳಗೆ ನಾಲ್ಕು ದುಡ್ಡು ಹಾಕಿದ್ರೂ ಕೂಡ ಆರಾಮಾಗ್ಲಾರ್ದಂಥ ಜಡ್ಡು ಈ ಕರದ ಎಣ್ಣೆ ತಿನ್ನೋದ್ರಿಂದ ಬರ್ತದ್ರಿ. ನನಗೆ ಗೊತ್ತಿದ್ದಷ್ಟು ಶೇರ್ ಮಾಡ್ಕೊಂಡಿನಿ, ಮತ್ತು ನಿಮಗೆ ಬಿಟ್ಟು ವಿಷಯ ನೆಕ್ಸ್ಟ್ ಫಾಲೋ ಮಾಡೋದು ಬಿಡೋದು, ಹೌದಿಲ್ರಿ? ಈಗೇನದ ಅರಿಶಿನ, ಜೀರಿಗೆ, ಮೆಣಸು ಹಾಕಿದ್ದು, ಮತ್ತು ಎಳ್ಳನ್ನು ಹಾಕಿನ್ರಿ, ಖಾರ ಪುಡಿ ಇಷ್ಟಂತೂ ಹಾಕಿದ್ದದ. ಹಿಟ್ಟು ಹೆಂಗೆ ನಾದ್ಕೊಂಡೆ ನೋಡೇ ಇದ್ದೀರಿ. ಮತ್ತು ಚಕ್ಲಿನೇ ಆಗಿದ್ದು ಖರೆ ಹೇಳ್ತೀನಿ ರೀ, ಏನು ಹಗಲೆಲ್ಲ ಹೇಳಲಿಕತ್ತೀರಿ, ಬಾಯೊಳಗೆ ನೀರು ಬರ್ಲಿಕತ್ತಾವ ಅಂತೀರಿ ನೀವು. ಅಷ್ಟು ರುಚಿ ಆಗ್ಯಾವ್ರಿ ಖರೇನೆ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ. ಈ ಮೆಥಡ್ ನೀವು ಒಂದ್ಸರಿ ಫಾಲೋ ಮಾಡಿ ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತಾವ. ನಿಮಗೆ ಅನಿಸ್ತದ ಇಷ್ಟು ರಾತ್ರಿ ಯಾಕೆ ಇದು ಅಂತಾಪರಿ ಮಾಡೋದು ಅಂತ ಅನಿಸ್ತದ್ರಿ. ನಮಗೆ ಇವ್ರು ಮೂರು ಜನನು ನನ್ನ ಮಕ್ಕಳು ನಮ್ಮ ಮನೆಯವರು ಸಿಗುವುದು ರಾತ್ರಿನೇ ನೋಡ್ರಿ. ಅದಕ್ಕೆ ಏನದ ಬರ್ರಿ ಮೂ ನಾಲ್ಕು ಜನ ಕೂಡಿ ಮಾಡೋಣ ಅಂಥೇಳಿ, ಮತ್ತು ಒಬ್ಬರಿಗಿಂತ ಇಬ್ಬರು ಲೇಸು, ಇಬ್ಬರಿಗಿಂತ ಮೂವರು, ಮೂವರಿಗಿಂತ ನಾಲ್ವರು ಇದ್ರಂತೂ ಎರಡು ತಾಸು ಮಾಡುವ ಕೆಲಸ ಅರ್ಧ ತಾಸು ಅಥವಾ ಫಾರ್ಟಿ ಮಿನಿಟ್ಸ್ನಾಗ ಮುಗಿದು ಹೋಗ್ಬಿಡ್ತದ, ಹೌದಿಲ್ರಿ? ಮತ್ತು ಇನ್ನೊಂದು, ಮಕ್ಕಳಿಗೆ ನಾವು ಏನಾದರೂ ಮಾಡ್ಲಿಕ್ಕತ್ರ, ಹೊಸದೊಂದು ಮಾಡ್ಲಿಕ್ಕತ್ರ ಯಾವಾಗಲೂ ಒಂಚೂರು ಕರ್ಕೋಬೇಕ್ರಿ. ಕರೆದ್ರೆ ಅವ್ರಿಗೂ ಕೂಡ ತಿಳಿತದ ಹೆಂಗೆ ಮಾಡೋದು ಅನ್ನೋದು. ಅದ್ರೊಳಗು ಈಗಿನ ಮಕ್ಕಳು ಎಲ್ರ ಮಕ್ಕಳು ನೋಡಿದ್ರೇನೆ ಸಾಕು, ನಮಗೆಲ್ಲ ಒಂಚೂರು ಹಿಂಗೆ ಹಂಗೆ ಮಾಡಿಸ್ ಮಾಡಬೇಕು ಅಂತ ಹೇಳಿದ್ರೆ ತಿಳ್ಕೊತಿದ್ವಿ. ಆದ್ರೆ ಈಗಿನ ಮಕ್ಕಳಿಗೆ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಹೇಳೋದಕ್ಕಿಂತ ನೋಡಿದ್ರೆ ಸಾಕು, ಗ್ರಾಸ್ಪಿಂಗ್ ಪವರ್ ಅಷ್ಟು ಶಾರ್ಪ್ ಆಗಿ ಇರ್ತದ, ಹೌದಿಲ್ರಿ? ಅದಕ್ಕೆ ನೋಡ್ರಿ ಚಕ್ಲಿ ಮಾತ್ರ ಸೂಪರ್ ಆಗಿ ಬರ್ಲಿಕತ್ತಾವ. ಬರೀ ನೋಡಿದ್ರೆ ಅಷ್ಟೇ ಅಲ್ರಿ, ಹೆಂಗಾಗ್ಯಾವ ನಿಮ್ಗೆ ಮುರಿದು ತೋರಿಸ್ತೀನಿ ರೀ ನಾ, ಅಷ್ಟು ಮಸ್ತ್ ಆಗ್ಯಾವ್ರಿ. ನನ್ನ ಮಗಳು ಇನ್ನೊಬ್ಬಾಕಿ ಎಲ್ಲಿದ್ದಾಳ ಅನ್ನೋ ಪ್ರಶ್ನೆನೂ ಇನ್ನೊಬ್ರಿಗೆ ಇರ್ತದ. ಈಗ ಒಬ್ಬಾಕಿ ಮಾಡ್ಲಿಕತ್ತಾಳ, ಇನ್ನೊಬ್ಬಾಕಿ ವಿಡಿಯೋ ಮಾಡ್ಲಿಕತ್ತಾಳ್ರಿ. ನಿಮಗೆಲ್ಲ ತೋರಿಸು ಹೆಲ್ಪ್ ಮಾಡ್ಲಿಕತ್ತದ್ದು ಅಕ್ಕಿ. ಈಕಿ ಸಣ್ಣಾಕಿ ಏನದ ನನಗೆ ಚಕ್ಲಿ ಹಾಕಿ ಕೊಡ್ಲಿಕತ್ತಾಳ, ನಾನು ಕರಿಲಿಕತ್ತೀನಿ ನೋಡ್ರಿ. ಈಗ ಇಬ್ಬರನ್ನೂ ಕರೆದು ಇಬ್ಬರಿಗೆ ಮಾಡ್ಲಿಕ್ಕೆ ಹಚ್ಚಿದಾಗ ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ.
ನಾಗರ ಪಂಚಮಿ ಹಬ್ಬ ಬಹಳ ವಿಶೇಷವಾದದ್ದು ಹೆಣ್ಮಕ್ಳಿಗೆ. ಅದರೊಳಗೂ ನಾಗದೇವತೆಗಳ ಪಂಚಮಿ ಹಬ್ಬ, ಗ್ರಾಮೀಣ ಸೊಗಡಿನ ನಂಬಿಕೆಯ ಅನಂತ ನಾಗನ ಹಬ್ಬ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ವಾಸುಕಿ ನಾಗರ ಪಂಚಮಿ ಹಬ್ಬ, ಆದಿಶೇಷನ ಹುತ್ತದ ಮಣ್ಣು ಒಕ್ಕಳಿಗೆ ಬೆನ್ನಿಗೆ ಹಚ್ಚಿಕೊಳ್ಳುವ ಹಬ್ಬ, ಒಡ ಹುಟ್ಟಿದವರು ಹೆಣ್ಣು ಮಕ್ಕಳು ಪದ್ಮ ಹುತ್ತಕ್ಕೆ ಹಾಲೆರೆವ ಹಬ್ಬ, ಅಕ್ಕ ತಂಗಿ ಅಣ್ತಮ್ಮಂದಿರು ಸೇರುವ ಪ್ರೀತಿಯ ಕಂಬಾಲನಾಗರ ಹಬ್ಬ, ಕರಿ ಎಳ್ಳ ಚಿಗಳಿ ತಂಬಿಟ್ಟು ನೈವೇದ್ಯ ಮಾಡುವ ಕಾರ್ಕೋಟಕ ನಾಗನ ಹಬ್ಬ, ನಾಗದೇವತೆಗಳಿಗೆ ಅನುಗ್ರಹ ಮತ್ತು ನಿಗ್ರಹವಿರುವ ಅಶ್ವತಾರ ಹಬ್ಬ, ಸಂತಾನ ಭಾಗ್ಯ ಕರುಣಿಸುವ ಶಂಖಪಾಲನ ಹಬ್ಬ, ಮಾಂಗಲ್ಯ ಭಾಗ್ಯ ಕಾಯುವ ಕಲಿಯ ನಾಗರ ಹಬ್ಬ, ಆರೋಗ್ಯ ಭಾಗ್ಯ ಕರುಣಿಸುವ ತಕ್ಷಕ ನಾಗನ ಹಬ್ಬ, ವಂಶಾಭಿವೃದ್ಧಿ ದೀರ್ಘಾಯುಷ್ಯ ಕರುಣಿಸುವ ಪಿಂಗಳ ನಾಗದೇವನ ಹಬ್ಬ, ಗರುಡ ಪಂಚಮಿ ನಾಗರ ಪಂಚಮಿ ಎಂದು ಹೇಳುವ ಆದಿ ಹಬ್ಬ. ಸರ್ವೇ ಜನಃ ಸುಖಿನೋ ಭವಂತು. ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಚಕ್ಲಿ, ನೋಡೋಣಂತ. ಮತ್ತು ಸ್ವಲ್ಪ ಭಾಳ ಏನು ಮಾಡಿಲ್ರಿ ನಾನು, ಅಷ್ಟ ಒಂದಿಷ್ಟು ಬಂದವರಿಗೆ ಕೊಡಲಿಕ್ಕೆ, ಒಂದಿಷ್ಟು ನಮ್ಮ ಅಣ್ಣನಿಗೆ ಟೇಸ್ಟ್, ನಮ್ಮ ಅತ್ತಿಗೆ ಕೂಡ ಮಾಡ್ತಾರೆ, ಅವ್ರ ಟೇಸ್ಟು ಡಿಫ್ರೆಂಟ್ ಇರ್ತದೆ, ನಾನು ಕೂಡ ಕಳಿಸ್ತೀನಿ, ಅವ್ರಿಗೆ ಎಲ್ಲ ಇಷ್ಟ ಆಗ್ತದೆ. ಈಗ ಹೆಂಗಾಗ್ಯಾವು ಚಕ್ಲಿ ನೋಡೋಣ್ರಿ. ನೋಡಿದ್ರೇನ ಅನಿಸ್ಲಿಗತ್ತವ ಮಸ್ತ್ ಆಗ್ಯಾವಂತ. ಬಟ್ ಏನು ಗೊತ್ತೇನ್ರಿ ಚಕ್ಲಿ ಚಲೋ ಆಗ್ಯಾವಂತ ಹೇಳಿ ಹೆಂಗೆ ನೋಡಿದ್ರೆ ಗೊತ್ತಾಗ್ತದಂದ್ರೆ, ಮುರಿದ್ರ ಹಿಂಗೆ ಹೋಲ ಬಿದ್ದಿರ್ಬೇಕ್ರಿ. ಹೋಲ್ ಇದ್ದು ಅಂದ್ರೆ ಭಾಳ ಮಸ್ತ್ ಆಗ್ಯಾವ ಅಂದಂಗ್ರಿ. ಮುರಿದ್ ನೋಡೇ ಬಿಡುಣ್ರಿ.
ನೋಡಿದ್ರಲ್ಲ, ಡಿಫರೆಂಟ್ ಆದ ಅರ್ಶಿಣ ಪುಡಿ ಮತ್ತು ಖಾರ ಪುಡಿ ಎರಡದ್ದು ಚಕ್ಲಿ ಮಾತ್ರ ಸೂಪರ್ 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 ಆಗಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಅವೆಲ್ಲ ಏನೇನೋ ಹಾಕಿ ನೆನೆ ಇಟ್ಟು ಅಕ್ಕಿ ನೆನೆ ಇಡೋದು ಅದು ಇದು ಏನೂ ಗೋಜಾಟ ಇಲ್ರಿ. ಬಹಳ ಈಸಿ ಮೆಥಡ್ ಒಳಗದ. ಅಕ್ಕಿ ಹಿಟ್ಟು ಮನಿ ಒಳಗೆ ಹಾಕೊಳ್ಳೋದು, ಪುಟಾಣಿ ಹಿಟ್ಟು ಮನಿ ಒಳಗೆ ಹಾಕೊಳ್ಳೋದು. ಆದ್ರೆ ಒಂದು ಟ್ರಿಕ್ಕು ಏನು ಗೊತ್ತೇನ್ರಿ, ಪುಟಾಣಿ ಮಾತ್ರ ಬಿಸಿ ಮಾಡಿ ಮಿಕ್ಸಿಗೆ ಹಾಕ್ರಿ. ಇದು ಒಂದ ಟ್ರಿಕ್ ನೋಡ್ರಿ, ಅಷ್ಟು ಮಸ್ತ್ ಆಗ್ತಾವ್ರಿ. ನೀವು ಟ್ರೈ ಮಾಡಿ ಹೆಂಗಾಗಿದ್ದು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಹಂಗೆ ಎಷ್ಟು ಗಂಟೆಗೆ ಮುಗಿಸಿದ್ರಿ ಚಕ್ಲಿ ಎಲ್ಲ ಅಂತೀರೇನ್ರಿ? ಇನ್ನೂ ಒಂದು ಐಟಮ್ ಮಾಡೇನ್ರಿ. ರಾತ್ರಿ ಮಲಗಬೇಕಾದ್ರೆ ಹನ್ನೆರಡೂವರೆ ಆಗಿತ್ತು ನೋಡ್ರಿ. ಹಾಗಾಗಿ ಇವತ್ತು ಸಂಡೇ ಎಷ್ಟಕ್ಕೆ ಎದ್ದೀನಿ ಅದನ್ನು ಕೇಳ್ತೀರಿ, ಯಾಕಂದ್ರೆ ಡೈಲಿ ನಾಲ್ಕು ಗಂಟೆ ಕೇಳೋದು ನೀವು ನೋಡಿರಿ. ಇವತ್ತು ಆರು ಗಂಟೆಗೆ ಹದಿನೈದು ನಿಮಿಷ ಇದ್ದಾಗ ಎದ್ದಿನಿ ನೋಡ್ರಿ. ನೋಡ್ರಿ, ಚಕ್ಲಿ ಮಾತ್ರ ಸೂಪರಾಗಿ ಆಗ್ಯಾವ. ನಿಮಗೆಲ್ಲ ಇಷ್ಟ ಅದು ಅಲ್ರಿ?